ಹಿಂದಿನ ಸಂಚಿಕೆಯಲ್ಲಿ ಮಹೇಶ್ ಮತ್ತೆ ಮದುವೆ ಆಗಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾನೆ. ಈಗ ಮೈಸೂರಿಗೆ ಹುಡುಗಿನ ನೋಡೋಕೆ ಅಂತ ಹೊರಟಿರ್ತಾನೆ. ಕಣ್ಮಣಿ, ಅಪ್ಪ ನಾನು ನಿನ್ನ ಜೊತೆ ಬರ್ತೀನಿ ಎಂದು ಆಟ ಮಾಡೋಕೆ ಶುರು ಮಾಡ್ತಾಳೆ. ಬೇಡ ಪುಟ್ಟ, ಇವತ್ತೊಂದಿನ ನೀನು ಸೀತಾ ಆಂಟಿ ಮನೇಲಿ ಆಟಾಡ್ಕೊಂಡಿರು, ನಿನಗೆ ಏನು ಬೇಕು ಕೇಳು, ಆದರೆ ಈ ಥರ ಹಠ ಮಾತ್ರ ಮಾಡಬೇಡ, ಈಗಲೇ ತಂದುಕೊಡ್ತೀನಿ. ಅಪ್ಪ, ನನಗೆ ನಾಯಿ ಮರಿ ಬೇಕು, ಈಗಲೇ ಬೇಕು, ನೀನು ನಾಯಿ ಮರಿ ತಂದುಕೊಡು, ಮತ್ತೆ ಎಲ್ಲಿಗೆ ಬೇಕಾದರೂ ಹೋಗು. ಮಗಳ ಹಠವನ್ನು ತಡೆಯಲಾರದೆ ಮಹೇಶ್ ನಾಯಿ ಮರಿಯನ್ನು ತಂದುಕೊಟ್ಟು ಹೊರಡ್ತಾರೆ. ಮಹೇಶ್ ಮೈಸೂರಿಗೆ ರೀಚ್ ಆಗ್ತಾರೆ. ಇವರು ಬರೋ ದಾರಿಯನ್ನೇ ನೋಡ್ತಾ ರೈಲ್ವೆ ಸ್ಟೇಷನ್ನಲ್ಲಿ ವೆಯ್ಟ್ ಮಾಡ್ತಾ ನಿಂತಿರ್ತಾರೆ ಸುರೇಶ್. ಅವರೊಟ್ಟಿಗೆ 17 ವರ್ಷದ ಹುಡುಗ ಕೂಡ ಇರ್ತಾನೆ. ಇವನೇ ನನ್ನ ಮಗ ಶೇಖರ್ ಎಂದು ಮಹೇಶ್ಗೆ ಪರಿಚಯಿಸ್ತಾರೆ. ನಿಷ್ಕಪಟ ಕಣ್ಣುಗಳಲ್ಲಿ ಯಾರನ್ನಾದರೂ ವಶ ಮಾಡಿಕೊಳ್ಳುವಂತಹ ಶಕ್ತಿ ಆ ಹುಡುಗನ ಕಣ್ಣುಗಳಲ್ಲಿ ಕಾಣುತ್ತೆ. ಆಗ ತಾನೇ ಚಿಗುರಿದ ಮೀಸೆ, ಸ್ವಲ್ಪ ಸಂಕೋಚ ಸ್ವಭಾವದವನಂತೆ ಕಾಣಿಸ್ತಾನೆ ಶೇಖರ್. ಆದರೆ ವಯಸ್ಸಿಗೆ ಮೀರಿದ ಬುದ್ಧಿ, ತಿಳುವಳಿಕೆ ಅವನಿಗೆ ಇರುವಂತೆ ಕಾಣಿಸುತ್ತೆ. ಮಹೇಶ್ ನೋಡಲು ಬಂದಿದ್ದ ಹುಡುಗಿ ರಾಣಿ SSLC ಓದ್ಕೊಂಡಿರ್ತಾಳೆ. ಎತ್ತರವಾದ ನಿಲುವು, ಅದಕ್ಕೆ ತಕ್ಕ ಗಾತ್ರ, ಸುಂದರ ಮೈಬಣ್ಣ, ತಾನು ರೂಪವತಿ ಎಂಬ ಒಣಜಂಬ ಬರುವಂತೆ ಇತ್ತು ಅವಳ ಸ್ವಭಾವ. ಎರಡನೇ ಹೆಂಡತಿಯಾಗಿ ಹೋಗುವುದು ರಾಣಿಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಪ್ರೇಮ, ಸರಸ ಸಲ್ಲಾಪ, ಶೃಂಗಾರ ಅವಳಿಗೆ ಹೊಸದಾಗಿ ಅನುಭವವಾಗಬೇಕಿತ್ತು. ಆ ಮಧುರ ಅನುಭವಗಳಿಗಾಗಿ ಅವಳ ಹೃದಯ ಹಾತೊರಿತಾ ಇತ್ತು. ಪ್ರಿಯನ ಪ್ರೇಯಸಿಯಾಗಿ, ಗೃಹಸ್ಥನ ಗೃಹಿಣಿಯಾಗಿ, ರಾಜನ ರಾಣಿಯಾಗಿ ಮೆರೆದಾಡುವ ಕಾಮನ ಬಿಲ್ಲಿನ ಕನಸುಗಳನ್ನು ಆಕೆ ತನ್ನ ಹೃದಯ ಮಂದಿರದಲ್ಲಿ ಚಿತ್ರಿಸಿಕೊಂಡಿದ್ಲು. ಆದರೆ ಮಹೇಶ್ ಎರಡನೇ ವರ. ಹೊಸದೊಂದು ಜಗತ್ತಿನಲ್ಲಿ ಹೆಜ್ಜೆ ಇಡಲು ತವಕಿಸುತ್ತಿದ್ದ ಕನಸುಗಾತಿ. ತಾನು ಹೆಜ್ಜೆ ಇಡಲಿರುವ ಜಗತ್ತು ತನ್ನ ಪತಿಯ ಪಾಲಿಗೆ ಹಳೆಯದು. ಅವರ ಹೃದಯದ ಬಟ್ಟಲಿನಲ್ಲಿರುವ ಪ್ರೇಮಾಮೃತವನ್ನು ಈ ಮೊದಲೇ ಇನ್ನೊಬ್ಬಳು ಸವಿದಿದ್ದಳಲ್ಲವೇ? ಅವಳು ಬಿಟ್ಟ ಎಂಜಲು ಪ್ರೇಮ ಈಗ ನನಗೇ ಸಿಗಬೇಕೆ? ಅವರಾಡುವ ಪ್ರೀತಿಯ ಮಾತುಗಳೆಲ್ಲ ಹಳೆಯ ರಾಗವಲ್ಲವೇ? ನನಗಾಗಿ ಹೊಸದು ಏನಿದೆ? ದಾಂಪತ್ಯ ಜೀವನದಲ್ಲಿ ಉಕ್ಕುವ ಉಲ್ಲಾಸ, ಉತ್ಸಾಹ ಮಹೇಶ್ನಿಂದ ತನಗೆ ಎಂದಿಗೂ ಸಿಗುವುದಿಲ್ಲ. ತನ್ನ ತಂದೆಯ ಮುಖ ನೋಡಿ ಮದುವೆಗೆ ಒಪ್ಪಿಕೊಳ್ತೀನಿ ಅಂದುಕೊಳ್ತಾಳೆ.
ತನ್ನ ಮೊಂಡುತನ ಹಠದಿಂದ ಮಹೇಶ್ಗೆ ಕಾಫಿಯನ್ನು ಕೊಡದೆ ರೂಮ್ಗೆ ಓಡಿ ಹೋಗಿ ಕೋಪದಿಂದ ಕುಳಿತುಕೊಳ್ತಾಳೆ ರಾಣಿ. ಅವಳ ತಂದೆ ಸುರೇಶ್ ಅವಳನ್ನು ಗದರಿಸುತ್ತಾ ಮತ್ತೆ ಹೊರಗೆ ಕರ್ಕೊಂಡು ಬರ್ತಾರೆ. ಅವಳ ಎತ್ತರವಾದ ಮೈಕಟ್ಟನ್ನು ನೋಡಿದ ಸುರೇಶ್ಗೆ ತನ್ನ ಮಗಳು ಗದ್ದೆ ಕೆಲಸಕ್ಕೆ ಹೋಗುವ ಹುಡುಗಿಯಂತೆ ಕಾಣಿಸ್ತಾಳೆ. ರಾಣಿ ಅಷ್ಟೇನು ಲಕ್ಷಣವಿರಲಿಲ್ಲ. ಸ್ವಲ್ಪ ಉಬ್ಬಿದ ಹಲ್ಲು, ದಪ್ಪ ಮೂಗು, ಕಂಬಳಿ ಹುಳುವಿನಂತಹ ಹುಬ್ಬುಗಳು, ಅಗಲವಾದ ಹೊಳಪಾದ ಬೆಕ್ಕಿನಂತಹ ಕಣ್ಣುಗಳು, ಕೆಂಚ ಕೂದಲು, ತಿಳಿ ಬಣ್ಣದ ಪದ್ಮಾಳನ್ನು ಚೆಲುವೆಯ ಗುಂಪಿನಿಂದ ದೂರ ಮಾಡಿದ್ವು. ಮಹೇಶ್ನ ಮನಸ್ಸು ಈಗ ಅಳಿದ ತನ್ನ ಹೆಂಡತಿಯ ಸೌಂದರ್ಯವನ್ನು ಮತ್ತು ಎದುರಿಗೆ ಕೂತಿದ್ದ ರಾಣಿಯ ಸೌಂದರ್ಯವನ್ನು ತೂಗಿ ನೋಡ್ತು. ಮಾನಸಾಳ ಮುಖದಲ್ಲಿದ್ದ ಕಳೆ ರಾಣಿಯ ಮುಖದಲ್ಲಿ ಕೊಂಚವೂ ಇರಲಿಲ್ಲ. ನನ್ನ ಮನಸ್ಸಿಗೆ ಮೆಚ್ಚಿ ಮದುವೆಯಾಗುವ ಮನಸ್ಥಿತಿ ನನಗಿಲ್ಲ. ಇವಳಲ್ದಿದ್ರೆ ಇನ್ನೊಬ್ಳು, ಯಾರಾದ್ರೇನು ನನಗೆ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ಅನ್ಕೊಳ್ಳುತ್ತಾ ಅಲ್ಲಿಂದ ಹೊರಡ್ತಾನೆ ಮಹೇಶ್. ಅಲ್ಲಿಂದ ಹೊರಟವನು ಊರಿಗೆ ತಲುಪೋ ಅಷ್ಟರಲ್ಲಿ ರಾತ್ರಿ 9 ಗಂಟೆ ಆಗಿರುತ್ತೆ. ಸೀತಾ ಅವರ ಮನೆಯಲ್ಲಿ ಆಟ ಆಡಿಕೊಂಡಿದ್ದ ಕಣ್ಮಣಿ ಅಪ್ಪನನ್ನು ನೋಡಿದ ಕೂಡಲೇ ಅಪ್ಪಾ ಎಂದು ಓಡಿ ಬಂದು ಬಿಗಿದಪ್ಪಿಕೊಳ್ತಾಳೆ. ಅವಳ ಹಿಂದೆಯೇ ಜಿಮ್ಮಿ ನಾಯಿ ಮರಿ ಬಾಲ ಅಲ್ಲಾಡಿಸಿಕೊಂಡು ಓಡ್ಬರುತ್ತೆ. ಹೋದ ಕೆಲಸ ಆಯ್ತಾ? ಯಾವಾಗ ಮದುವೆ ಎಂದು ಕೇಳ್ತಾರೆ ಸೀತಾ. ಏನು ಮದ್ವೆನಾ ಅಪ್ಪ? ಯಾರಿಗೆ ಮದುವೆ? ಯಾವಾಗ ಮದುವೆ? ಮಗಳ ಪ್ರಶ್ನೆಗೆ ಉತ್ತರಿಸಲಾಗದೆ ಮಹೇಶ್ ತಲೆ ಬಗ್ಗಿಸಿ ನಿಲ್ತಾನೆ. ಸೀತಾ ಅವರು ಕಣ್ಮಣಿಯನ್ನ ತನ್ನೆಡೆಗೆ ಎಳ್ಕೊಂಡು ನಿನಗೆ ಹೊಸ ಅಮ್ಮ ಬರ್ತಾರೆ ಅನ್ನುತ್ತಾ ಅವಳ ತಲೆಯನ್ನ ನೇವರಿಸ್ತಾರೆ. ನನಗೆ ಯಾವ ಹೊಸ ಅಮ್ಮನೂ ಬೇಡ, ನನಗೆ ನನ್ನ ಅಮ್ಮನೇ ಸಾಕು. ಆಂಟಿ, ನನ್ನಮ್ಮ ಸತ್ತು ಹೋದ್ರಲ್ಲ, ಈಗ ಮತ್ತೆ ಹೇಗೆ ಬರ್ತಾರೆ? ಬರೋದಾದರೆ ನನ್ನಮ್ಮನೇ ವಾಪಸ್ ಬರಲಿ. ಮಹೇಶ್, ನೀನೇನು ಯೋಚಿಸ್ಬೇಡಪ್ಪ, ಕಣ್ಮಣಿ ಸರಿ ಆಗ್ತಾಳೆ, ನೀನು ಮದುವೆಗೆ ಎಲ್ಲ ತಯಾರಿ ಮಾಡ್ಕೋ ಅಂತಾರೆ ಸೀತಾ. ಹಾಗೋ ಹೀಗೋ ಮಹೇಶ್ನ ಮದುವೆ ದಿನ ಬಂದೇ ಬಿಡ್ತು. ಮಗಳನ್ನು ಮದುವೆಗೆ ಕರೆದುಕೊಂಡು ಹೋಗೋದೇ ದೊಡ್ಡ ಸಾಹಸ ಆಗ್ಬಿಟ್ಟಿತ್ತು. ಜಿಮ್ಮಿ ಮತ್ತು ಮಿನಿಯನ್ನು ಕರ್ಕೊಂಡು ಹೋಗೋಣ ಅಪ್ಪ ಅಂತ ಹಠ ಮಾಡ್ತಾಳೆ. ಈ ಸಮಯದಲ್ಲಿ ಈ ಬೆಕ್ಕು ನಾಯಿಯನ್ನ ಮದುವೆ ಕರ್ಕೊಂಡು ಹೋಗೋಕ್ಕಾಗತ್ತಾ ಮಗಳೇ? ಈಗಾದರೂ ಹಠ ಮಾಡೋದು ನಿಲ್ಲಿಸು ನೀನು ಎಂದು ಸಮಾಧಾನ ಪಡಿಸ್ತಾನೆ. ಬಲವಂತದಿಂದ ಬಸ್ ಹತ್ತಿದ ಕಣ್ಮಣಿ ಅರ್ಧ ದಾರಿ ಹೋದ ಕೂಡಲೇ ನಿಲ್ಲಿಸಿ ಎಂದು ಬಸ್ಸಿಂದ ಇಳಿದು ತನ್ನ ಮನೆಯತ್ತ ಓಡುತ್ತಾ ನಾಯಿಗೆ ಬಿಸ್ಕೆಟನ್ನು ಹಾಕಿ ಬೆಕ್ಕಿಗೆ ಹಾಲು ಹಾಕಿ ವಾಪಸ್ ಓಡಿ ಬರ್ತಾಳೆ. ಅಪ್ಪ, ನಾನು ಮಿನಿ ಮತ್ತು ಜಿಮ್ಮಿಗೆ ಊಟ ಹಾಕೋಕೆ ಮರ್ತಿದ್ದೆ, ಅದಕ್ಕೆ ನಿಲ್ಲಿಸಿ ಅಂತ ಹೇಳಿದೆ. ಈಗ ನೀವೆಲ್ಲ ಹೊರಡಿ.
ಮಗಳ ಈ ವರ್ತನೆ ಮಹೇಶ್ಗೆ ಕಿರಿಕಿರಿ ಆಗ್ತಿದ್ರೂ ಸಹಿಸ್ಕೊಂಡು ಸುಮ್ಮನಾಗ್ತಾನೆ. ಡ್ರೈವರ್, ನೀವು ಹೊರಡಪ್ಪ. ಬಸ್ಸು ಮೈಸೂರು ತಲುಪುತ್ತೆ. ಬೀಗರು ಮಹೇಶ್ ಮತ್ತವರ ಸಂಬಂಧಿಕರನ್ನು ಅದ್ಧೂರಿಯಾಗಿ ಓಲಗ ಊದುತ್ತಾ ಸ್ವಾಗತಿಸ್ತಾರೆ. ಕಣ್ಮಣಿಗೆ ತುಂಬ ಆನಂದವಾಗ್ತಿರುತ್ತೆ. ಮನೆ ತುಂಬ ಜನ, ಬಗೆ ಬಗೆಯ ತಿಂಡಿ, ಆಡಲು ಹೊಸ ಹೊಸ ಗೆಳೆಯರು, ಇವೆಲ್ಲದರಿಂದ ಇವಳ ಮನಸ್ಸು ಪ್ರಸನ್ನಗೊಂಡಿತು. ಮದುವೆ ಕೆಲಸದಲ್ಲಿ ನಿರತನಾಗಿದ್ದ ಶೇಖರ್ ಕಣ್ಮಣಿ ಮತ್ತು ಅವಳ ಗೆಳತಿ ಭಾಗ್ಯಳನ್ನು ನೋಡ್ತಾನೆ. ತನ್ನ ಭಾವ ಆಗ್ತಿರುವ ಮಹೇಶ್ಗೆ ಮಗಳಿರುವ ವಿಷಯ ಇವನಿಗೆ ತಿಳಿದಿರುತ್ತೆ. ಆ ಹುಡುಗಿ ಯಾರು ಎಂದು ತಿಳಿದುಕೊಳ್ಳೋ ಕುತೂಹಲ ಇವನಿಗಿತ್ತು. ಇಲ್ಲಿ ಬನ್ನಿ, ನಿಮ್ಮ ಹೆಸರೇನು? ನಾನು ಭಾಗ್ಯ, ಇವಳು ಕಣ್ಮಣಿ. ಕಣ್ಮಣಿಯನ್ನು ಕನಿಕರದಿಂದ ನೋಡ್ತಾನೆ ಶೇಖರ್. ಸರಿ, ನೀವಿಬ್ಬರೂ ಒಳಗೆ ಬನ್ನಿ, ನಿಮ್ಮಿಬ್ಬರಿಗೂ ತಿಂಡಿಗಳನ್ನ ಕೊಡ್ತೀನಿ. ಇಬ್ಬರು ಕೂಡ ಶೇಖರ್ನನ್ನ ಹಿಂಬಾಲಿಸಿ ಹೋಗ್ತಾರೆ. ವರಪೂಜೆಯ ದಿನ ವಧುವಿನ ಮುಂದೆ ಕಡಲೆ ಬೆಲ್ಲ ಇಡುವ ಸಮಯದಲ್ಲಿ ರಾಣಿ ಕಣ್ಮಣಿಯನ್ನು ಮೊದಲ ಬಾರಿಗೆ ನೋಡ್ತಾಳೆ. ಉಕ್ಕಿ ಬರುತ್ತಿದ್ದ ದುಃಖ, ಆವೇಗದಿಂದಾಗಿ ರಾಣಿಯ ಮುಖ ದಪ್ಪಗೆ ಊದಿಕೊಂಡಿತ್ತು. ಎರಡನೇ ವರನನ್ನು ತನ್ನ ಇಚ್ಛೆಗೆ ವಿರುದ್ಧವಾಗಿ ಒಪ್ಪಿಕೊಂಡಿದ್ದಳು. ಆತನಿಗೆ ಮೊದಲೇ ಮಗಳಿರುವ ವಿಷಯವೂ ಕೂಡ ಇವಳಿಗೆ ತಿಳಿದಿತ್ತು. ಆದುದರಿಂದ ಇವಳ ಕೋಪ ಇನ್ನೂ ಇಮ್ಮಡಿಯಾಗಿತ್ತು. ಇತ್ತ ಕಣ್ಮಣಿ ಹಸೆಮಣೆಯ ಮೇಲೆ ಕೂತಿದ್ದ ರಾಣಿಯನ್ನು ನೋಡ್ತಾ ಇದ್ಲು. ಅವಳಿಗೆ ಅದೇಕೋ ರಾಣಿಯ ಉಡುಗೆ ತೊಡುಗೆ, ಕೋಪದಿಂದ ಕೂಡಿದ ಅವಳ ಮುಖ ಅಂದವಾಗಿ ಕಾಣಲಿಲ್ಲ. ಕಣ್ಮಣಿ ಎಲ್ಲರಿಗಿಂತ ಹಿಂದೆ ನಿಂತು ಗೋಡೆಗೆ ಒರಗಿ ರಾಣಿಯನ್ನೇ ನೋಡುತ್ತಿದ್ದಳು. ತನ್ನ ಕೊರಳಲ್ಲಿದ್ದ ಅವಲಕ್ಕಿ ಸರದೊಂದಿಗೆ ಆಟವಾಡುತ್ತಾ ತನ್ನ ಗೆಳತಿ ಭಾಗ್ಯಳಿಗೆ ಹೇಳಿದಳು, ಅವರ ಕಣ್ಣುಗಳನ್ನು ನೋಡು, ನನ್ನ ಬೆಕ್ಕಿನ ಮರಿ ಮಿನಿಯ ಕಣ್ಣುಗಳಂತೆ ಇದೆ ಅಲ್ವಾ ಅಂತಾಳೆ. ಶಾಸ್ತ್ರಗಳೆಲ್ಲ ಮುಗಿದ ಮೇಲೆ ರಾಣಿ ರೂಮಿನ ಕಡೆಗೆ ಹೊರಡ್ತಾಳೆ. ರಾಣಿಯನ್ನು ಗೇಲಿ ಮಾಡುತ್ತಾ ಅವಳ ಸ್ನೇಹಿತೆಯರು ಹಿಂಬಾಲಿಸಿಕೊಂಡು ಹೋಗ್ತಾರೆ. ಬಾಗಿಲು ಅವರ ಹಿಂದೆಯೇ ಮುಚ್ಚಿಕೊಂಡಿತು. ಕಣ್ಮಣಿ ಮುಚ್ಚಿದ ಬಾಗಿಲನ್ನೇ ನೋಡ್ತಾ ನಿಂತಿದ್ಲು. ಎರಡು ಕ್ಷಣದಲ್ಲಿ ಮುಚ್ಚಿದ ಬಾಗಿಲು ಪುನಃ ತೆರೆಯಿತು. ರಾಣಿಯ ಗೆಳತಿ ಒಬ್ಬಳು ಹೊರಗೆ ಬಂದು ಕಣ್ಮಣಿಯ ಕೈ ಹಿಡಿದು, ಬಾ, ನಿನ್ನ ರಾಣಿ ಕರೀತಾ ಇದ್ದಾಳೆ. ಆಕೆ ಕಣ್ಮಣಿಗೆ ಯೋಚಿಸಲು ಅವಕಾಶ ಕೊಡದೆ ಅವಳ ಕೈ ಹಿಡಿದು ಎಳ್ಕೊಂಡು ಹೋಗ್ತಾಳೆ. ರೂಮಿನ ಬಾಗಿಲು ಮತ್ತೆ ಮುಚ್ಚಿತು. ರಾಣಿಯ ಮುಖ ಕೋಪದಿಂದ ಕೆಂಪಾಗಿತ್ತು. ಅವಳ ಗೆಳತಿ ಅವಳನ್ನು ನೋಡುತ್ತಾ, ನೋಡು ರಾಣಿ, ಇವಳೇ ನಿನ್ನ ರೆಡಿಮೇಡ್ ಮಗಳು, ಒಪ್ಪಿಸ್ಕೊ ಅಂತಾಳೆ. ಈ ಮಾತನ್ನು ಕೇಳಿದ ಸುತ್ತಲಿನ ಗೆಳತಿಯರು ಜೋರಾಗಿ ನಗ್ತಾರೆ. ಕಣ್ಮಣಿಯನ್ನು ರಾಣಿಯ ತೊಡೆಯ ಮೇಲೆ ಕೂರಿಸ್ತಾರೆ.
ರಾಣಿಯ ಸಿಟ್ಟು ಕೋಪ ಇದುವರೆಗೆ ಎದೆಯಲ್ಲಿ ಹುದುಗಿ ಹೊಗೆಯಾಡುತ್ತಿತ್ತು. ಗೆಳತಿಯರ ಚೇಷ್ಟೆ ಚೆಲ್ಲಾಟಗಳು ಅವಳಿಗೆ ಬೇಕಾಗಿರಲಿಲ್ಲ. ಆದರೆ ಮದುವೆಗೆ ಬಂದಿರುವ ಗೆಳತಿಯರ ಮೇಲೆ ಸಿಟ್ಟು ತೋರುವ ಧೈರ್ಯವೂ ಅವಳಿಗೆ ಇರಲಿಲ್ಲ. ರಾಣಿಯ ಮುಖ ಕೆಂಪಾಗಿ ಕಾದ ಕೆಂಡದಂತಾಗಿತ್ತು. ಕಕ್ಕಾಬಿಕ್ಕಿಯಾಗಿ ಏನು ಮಾಡಲು ತೋರದೆ ನಗುತ್ತಿರುವ ತನ್ನ ಗೆಳತಿಯರ ಮುಖವನ್ನೇ ನೋಡುತ್ತ ಕುಳಿತಿದ್ದ ಕಣ್ಮಣಿಯನ್ನು ಕೋಪದಿಂದ ತನ್ನ ತೊಡೆಯ ಮೇಲಿಂದ ತಳ್ಳಿದಳು. ಕಣ್ಮಣಿ ಮುಗ್ಗರಿಸಿ ಬಿದ್ದವಳು. ಬೀಳುವಾಗ ತನ್ನ ಕೈಯನ್ನು ಆಸರೆ ಕೊಟ್ಟಿದ್ದರಿಂದ ಗಾಜುಗಳು ಒಡೆದು ಅವಳ ಕೈಗೆ ಪೆಟ್ಟಾಯಿತು. ನೆಲದ ಮೇಲೆ ಬಿದ್ದಂತೆಯೇ ಅರ್ಧ ತಿರುಗಿ ರಾಣಿಯ ಕಡೆಗೆ ನೋಡಿದಳು ಕಣ್ಮಣಿ. ಕಣ್ಮಣಿಗೆ ಮೊದಲ ಬಾರಿಗೆ ತನ್ನ ಜೀವನದಲ್ಲಿ ಅನಾದರ ತಿರಸ್ಕಾರ ಬಿಸಿಯನ್ನು ಅನುಭವಿಸಿದ್ಲು. ಅವಳ ದೊಡ್ಡ ಕಣ್ಣುಗಳು ಮಿಂಚುತ್ತಿದ್ದವು. ಆ ಕಣ್ಣುಗಳಲ್ಲಿ ನೀರಿರಲಿಲ್ಲ. ದ್ವೇಷ ರೋಷ ಹತ್ತಿಸಿದ ಮತಾಪಿನಂತೆ ಉರಿಯುತ್ತಿದ್ದವು. ಹಾಗಾದರೆ ಕಣ್ಮಣಿ ಮತ್ತು ರಾಣಿಯ ಮಧ್ಯೆ ತಾಯಿ ಮಗಳ ಬಾಂಧವ್ಯ ಬೆಳೆಯಲ್ವಾ? ಕತೆ ಮುಂದುವರಿಯತ್ತೆ, ಕೇಳ್ತಾ ಇರಿ. ಯಾರೆಲ್ಲ ಕಡೆ ತನಕ ಸ್ಟೋರಿಯನ್ನು ಕೇಳಿದ್ರಿ, ನಿಮಗೆಲ್ಲ ತುಂಬಾ ಧನ್ಯವಾದ. ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ.